ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to my YouTube channel. ನಾನು ನಿಮ್ಮ ನಿಸರ್ಗ ನಂದೀಶ್ ಮಾತಾಡ್ತಾ ಇರೋದು. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡಿದ್ದೀನಿ. ಪೂಜೆ ಅವತ್ತು ಭೀಮನ ಅಮಾವಾಸ್ಯೆ ಅಲ್ವಾ, ಪೂಜೆ ಎಲ್ಲ ಆಯಿತು. ಟೈಮು ನಾನು ನಾಲ್ಕು ಗಂಟೆಗೆ ಎದ್ದು ಎಲ್ಲ ಪೂಜೆನೂ ಮುಗಿಸ್ದೆ. ಯಾಕಂದರೆ ಸ್ವಲ್ಪ ಅಮ್ಮನ ಮನೆಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಹಾಗಾಗಿ ಲೇಟಾಗಿ ಎದ್ದರೆ ಮತ್ತು ಪೂಜೆ ಮಾಡೋದಕ್ಕೆಲ್ಲ ಗಡಿಬಿಡಿ ಅಂತ ಅನಿಸ್ಬಿಡುತ್ತೆ ಅಂತ ಹೇಳಿಬಿಟ್ಟು ಆ ಬೇಗನೆ ಎದ್ದು ಪೂಜೆ ಎಲ್ಲ ಮುಗಿಸ್ದೆ. ಬೆಳಗ್ಗೆ ಬೆಳಗ್ಗೆ ಪೂಜೆ ಆದರೆ ಎಷ್ಟು ಸಮಾಧಾನ ಅನಿಸುತ್ತಲ್ವ. ಆಮೇಲೆ ಅಮ್ಮನ ಮನೆಗೆ ಬಂದ್ವಿ. ಬಂದು ಒಂದು ಸ್ವಲ್ಪ ಹೊತ್ತೆಲ್ಲ ಕೂತಿದ್ವಿ. ಆಮೇಲೆ ಹಿಂಗೆ ಸುಮ್ಮನೆ ಮಾತಾಡ್ಕೊಂಡು ಕೂತಿದ್ದಾಗ ನಮ್ಮ ಮನೆಯವ್ರಿಗೆ ನಾನು ಹಂಗಂದೆ, ಹಿಂಗೆ ನಿಮಿಷಾಂಬ ಹೊಳೆ ಜಾಸ್ತಿ, ನಿಮಿಷಾಂಬ ದೇವಸ್ಥಾನದ ಹತ್ರ ಹೊಳೆ ತುಂಬ ಜಾಸ್ತಿ ನೀರು ಬಂದ್ಬಿಟ್ಟಿದೆ ಅಂತ ಕಣ್ರಿ ಅಂತ ಮಾತಾಡ್ತಾಯಿದ್ವಿ. ಆಮೇಲೆ ಹೌದಾ ಆಯಿತು ಹಂಗಾರೆ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಕರ್ಕೊಂಬಂದರು. ನಾನು ನಿಜ ಅಂದ್ಕೊಂಡಿರಲಿಲ್ಲ, ಇಲ್ಲಿ ಬರೋ ಪ್ಲ್ಯಾನು ನಮ್ಮದೇನು ಇರಲಿಲ್ಲ ಫಸ್ಟು. ಆಮೇಲೆ ಸಡನ್ನಾಗಿ ಆಯಿತು ಇನ್ನೇನು ಬಂದಿದ್ದೀವಲ್ಲ ಇಷ್ಟು ದೂರ ಹೋಗಿ ಬರೋಣ ಆಯಿತು ಬಾ ಅಂತ ಹೇಳ್ಬಿಟ್ಟು ಕರ್ಕೊಂಬಂದರು. ನಾನು ಬಂದಿದ್ದ ತಕ್ಷಣ ಹೊಳೆ ಹತ್ರ ನೋಡ್ಕೊಂಬರೋಣ ಇರಿ, ಎಷ್ಟೋ ನೀರು ಬಂದುಬಿಟ್ಟಿದೆ ಅಂತ ಹೇಳ್ಬಿಟ್ಟು ಬಂದೆ. ನಾನು ಫಸ್ಟು ಹೊರಡ್ಬೇಕಾದ್ರೆ ಏನು ಅಂದ್ಕೊಂಡೆ ಅಂದರೆ, ಜನ ಇರ್ತಾರೋ ಇರಲ್ವೋ, ಅಷ್ಟೊಂದು ನೀರು ಬಂದುಬಿಟ್ಟಿದೆಯಲ್ವಾ, ಜನ ಇರಲ್ವೇನೋ ಅಂತ ಅಂದ್ಕೊಂಡು ಬಂದರೆ ಅಲ್ಲಿ ಅಲ್ಲೋಗಿ ಫುಲ್ ನೋಡಿದ್ರೆ ಫುಲ್ ಶಾಕು. ಯಾಕಂದರೆ ಎಷ್ಟೊಂದು ಜನ ಇದ್ದಾರೆ, ನೀರು ಕಮ್ಮಿ ಆಗಿಬಿಟ್ಟಿತ್ತು, ಸಿಕ್ಕಾಪಟ್ಟೆ ಜನನೂ ಇದ್ದರು. ನಾರ್ಮಲಾಗಿ ಎಷ್ಟು ಜನ ಇರ್ತಾರೋ ಅಷ್ಟೇ ಜನ ಇದ್ದರು. ಆಮೇಲೆ ಹೊಳೆ ಹತ್ರ ಎಂಟ್ರಿ ಇರಲಿಲ್ಲ ನೋಡಿ, ಇಲ್ಲೇ ಬ್ಯಾರಿಕೇಟ್ ಹಾಕ್ಬಿಟ್ಟಿದ್ದಾರೆ. ಎಷ್ಟು ದೂರ ಮೆಟ್ಲಿಗೂ ನಮಗೂ ಎಷ್ಟೊಂದು ದೂರ ನೋಡಿ, ಅಲ್ಲೇ ಬ್ಯಾರಿಕೇಟ್ ಹಾಕ್ಬಿಟ್ಟಿದ್ರೆ ಹತ್ರ ಹೋಗೋದಕ್ಕೆ ಯಾರನ್ನೂ ಬಿಡ್ತಾ ಇರಲಿಲ್ಲ. ಜಾಸ್ತಿ ದೂರನೇ ಬಿಡಿ, ಹೊಳೆಗೂ ನಮಗೂ ಸಿಕ್ಕಾಪಟ್ಟೆ ದೂರನೇ ಇತ್ತು. ಹತ್ರ ಹೋದರೆ ಸುಮ್ಮನೆ ಇನ್ನು ನೀರು ಜಾಸ್ತಿ ಫೋರ್ಸಾಗಿ ಬರ್ತಾಯಿತ್ತು. ಹಾಗಾಗಿ ಏನೇ ಹೇಳಿದ್ರೂ ಆಸೆ ಅಲ್ವಾ ಮನುಷ್ಯನಿಗೆ, ಏನು ಮಾಡ್ತೀವಿ ಅಂದರೆ ಹತ್ರ ಹೋಗೋದು, ನೀರಲ್ಲಿ ಆಡೋದು, ಈ ಥರ ಎಲ್ಲ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಪೊಲೀಸ್ನವರು ಇಲ್ಲ ಯಾರಿಗೂ ಎಂಟ್ರಿ ಇಲ್ಲ, ಅಲ್ಲೇ ದೂರದಿಂದ ನೋಡ್ಕೊಂಡು ಹೋಗಿ ಅಂತ ಹೇಳ್ತಾಯಿದ್ರು. ಅಯ್ಯೋ ನಾನು ಹಂಗೆ ಅಂದ್ಕೊಂಡು ಇಷ್ಟು ದೂರ ಬಂದಿದ್ದೀವಿ, ಹೊಳೆ ಹತ್ರ ಹೋಗೋದಕ್ಕಾಗಲಿಲ್ವಲ್ಲ ಅಂತ ಹೇಳ್ಬಿಟ್ಟು ಆಮೇಲೆ ಆಯಿತು ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಫಸ್ಟು ದರ್ಶನ ಮಾಡ್ಕೊಂಬರೋಣ ಅಂಥೇಳಿ ಬಂದ್ವಿ. ನಿಮಿಷಾಂಬ ದೇವಸ್ಥಾನದಲ್ಲಂತೂ ಎಷ್ಟೇ ರಶ್ ಇದ್ದರೂ ಹೆಚ್ಚೆಚ್ಚು ಅಂದರೆ ಒಂದು ಹಾಫ್ ಆನ್ ಅವರ್ ವೆಯ್ಟ್ ಮಾಡಿದ್ರೆ ದರ್ಶನ ಅಂತೂ ತುಂಬಾ ಚೆನ್ನಾಗಾಗ್ಬಿಡುತ್ತೆ. ಒಂದು ಸರಿ ಏನಾಗಿತ್ತಂದರೆ, ನಾವು ಚಾಮುಂಡಿ ಬೆಟ್ಟಕ್ಕೆ ಹೋದಾಗ ಬೆಳಗ್ಗೆ ನಾ ಹನ್ನೊಂದು ಹನ್ನೊಂದು ಗಂಟೆ ನಾವು ದರ್ಶನಕ್ಕೆ ನಿಂತಾಗ ಸಾಯಂಕಾಲ ಆರೂವರೆ ಆರು ಗಂಟೆ ಅನಿಸುತ್ತೆ ದರ್ಶನ ಆಗಿರೋದು. ಫುಲ್ಲು ರಶ್ಶು. ನನಗಂತೂ ನಿಜ ಅವತ್ತೇ ಆಷಾಢ ಶುಕ್ರವಾರ ಹೋಗಬೇಕು ಅಂತಲೇ ದೇವಸ್ಥಾನಕ್ಕೆ ಹೋಗಿದ್ದು, ಚಾಮುಂಡಿ ಬೆಟ್ಟಕ್ಕೆ ಹೋಗಬೇಕು ಅಂತ ನನಗೆ ಅವತ್ತೇ ಅನಿಸ್ತು, ಇನ್ನು ಯಾವತ್ತೂ ಹೋಗ್ಬಾರ್ದಪ್ಪ, ಆಷಾಢ ಶುಕ್ರವಾರದಲ್ಲಿ ಹೋಗ್ಬಾರ್ದು, ಬೇರೆ ದಿನ ಹೋಗಬೇಕು ಅಂತ ಅನ್ನಿಸ್ತು. ನೀವು ಯಾರಾದರೂ ಅಲ್ಲಿ ಹೋಗಿ ಈ ರೀತಿ ನಿಮಗೂ ಅನುಭವ ಆಗಿದೆಯಾ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇವಾಗ ಪೂಜೆ ಎಲ್ಲ ಆಯಿತು, ಸ್ವಲ್ಪ ಪ್ರಸಾದನೂ ತೊಗೊಂಡ್ವಿ, ಲಾಡು ಪ್ರಸಾದ ತೊಗೊಂಡು ಹೊರಗಡೆ ಬಂದ್ವಿ. ಈ ವಿಡಿಯೋನ ಅಪ್ಲೋಡ್ ಮಾಡೋದು ಸ್ವಲ್ಪ ತುಂಬಾ ಜಾಸ್ತಿ ಡಿಲೇ ಆಯಿತು. ಯಾಕಂದರೆ ಮನೆ ಕ್ಲೀನಿಂಗ್ ಮಾಡ್ತಾಯಿದ್ವಿ ಅಲ್ವಾ, ಹಬ್ಬ ಅಂದಮೇಲೆ ಎಲ್ಲರಿಗೂ ಮನೆ ಕ್ಲೀನಿಂಗ್ ಇದ್ದೇ ಇರುತ್ತೆ. ಹಾಗಾಗಿ ಸ್ವಲ್ಪ ಈ ವಿಡಿಯೋನ ಅಪ್ಲೋಡ್ ಮಾಡೋದು ಲೇಟಾಗಿದೆ.
ಅಯ್ಯ ಕೂರ್ಸ್.
ನಾವು ತಗೋತೀವಿ.
ನೀಟಾಗಿ ಕುತ್ಕೋಚಿನಿ. ಇಲ್ಲಿ ನೋಡಿ, ಇಲ್ಲಿ ರಕ್ಷಿ.
ತುಂಬಾ ಒಳ್ಳೆ ತಗೊಂಡೋಗ್ರಿ ಮನೆಗೆ. ಈಗ ಕಾಲಿನ ಬಿದ್ದಿರೋದ್ ಕೊಡ್ತೀನಿ. ಇವತ್ತು ತೆಗ್ದು ಆರು ತಿಂಗಳು ಚೇಂಜ್ ಮಾಡ್ತಾ ಇರ್ಬೇಕು. ಇವತ್ತು ಭೀಮ್ ಅಮಾಸೆ, ಬಲಗಾಲಿಂದ ಬಿದ್ದಿರೋದ್ ಕೊಡ್ತೀನಿ.
ರೀಸೆಂಟ್ ಆಗಿ ಹಾಕಿರೋದೇನೆ. ಅಣ್ಣ, ಸ್ವಲ್ಪ ಮುಂದೆ ಹಿಂದೆ ಹಾಕೊಬ್ರಿ ಗಂಡ ಅಣ್ಣ.
ಹಾಯ್. ಓ ರಕ್ಷಿ ನೋಡ್ಕೊಂಡು ನೋಡ್ಕೊಂಡು ಹೋಯ್ತಾವನೆ, ಯಾರು ಬರ್ಲಿಲ್ವಲ್ಲ ಅಂತ. ಅಷ್ಟೇ ನೀನೆ ಭಯ ಅವನಿಗೆ, ಹಂಗೆ ಹಂಗೆ ಕೂತವನೆ.
ನಾನು ನಾನು ಅದೇ ಹೇಳಿದ್, ಸ್ವಲ್ಪ ಒಳಗಡೆ ಹಾಕ್ತೀನಿ ಅಂತ. ಅದು ಎದರ್ತದೆ, ಹೊಡೆದಿ ಹೊಡೆದಿ ಭಯ.
ಆ ಅದಕ್ಕೆ ಅದು ಹಿಂಗ ಅನ್ಕೊಳಂಗಿಲ್ಲ ಭಯ. ರಕ್ಷಿನ ಈ ಕುದುರೆ ಮೇಲೆ ಕೂರ್ಸ್ಬೇಕಾಯ್ತು, ವೈಟ್ ಕುದುರೆ ಮೇಲೆ.
ಅದು ವೈಟ್ ಕಣೆ, ಎಲ್ಲ ವೈಟ್ ಕಣೆ.
ಅಲ್ಲ, ಇದೊಂದ್ಸಲ ಚೆನ್ನಾಗದೆ ಕುದುರೆ.
ನೋಡೋಕ್ ಹೋಗ್ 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 ಹೋಗ್.
ಬಂದ ಕಣಪ್ಪ.
ದೇವ್ರ ದರ್ಶನ ಮಾಡ್ತಾ ಇದ್ದಾಗಿಂದ ರಕ್ಷಿದು ಒಂದೇ ಆಟ, ಅಮ್ಮ ನಾನು ಕುದುರೆ ಮೇಲೆ ಕೂರಿಸಿ, ಕುದುರೆ ಮೇಲೆ ಕೂರ್ಸಮ್ಮ, ಕುದುರೆ ಮೇಲೆ ಕೂರ್ಸಮ್ಮ ಅಂತ. ನಾವು ಸ್ಟಾರ್ಟಿಂಗ್ ಹೋದಾಗ ಒಂದು ಐವತ್ತು ರೂಪಾಯಿ ಏನೋ ಇತ್ತು, ಇವಾಗ ಒಬ್ರಿಗೇನೆ ನೂರು ರೂಪಾಯಿ ಮಾಡಿಬಿಟ್ಟಿದ್ದಾರೆ. ಸ್ವಲ್ಪ ಜಾಸ್ತಿ ಆಯಿತು ಅಂತ ಅನ್ನಿಸ್ತು ನನಗಂತೂ ನಿಜವಾಗ್ಲೂ. ಫಸ್ಟ್ ನಾನು ಕುತ್ಕೋಬೇಕು ಅಂತ ಅಂದ್ಕೊಂಡೆ, ಆಮೇಲೆ ಅವರು ಒಬ್ರಿಗೆ ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡ್ತೀವಿ ಅಂದರು. ಅಯ್ಯೋ ಬೇಡ ಬಿಡಿ, ನನಗೇನು ಇಷ್ಟ ಇಲ್ಲ ಯಾಕೋ ಅಂತ ಹೇಳ್ಬಿಟ್ಟು ನಾನು ಹೋಗಲಿಲ್ಲ. ರಕ್ಷಿ ಮಾತ್ರ ಹೋಗಿ ಬಂದ. ಅವನಿಗೆ ಭಯನೂ ಬ ಭಯನೂ ಆಗ್ತಾ ಇರುತ್ತೆ, ಹಾಗೂ ಧೈರ್ಯ ಮಾಡ್ಕೊಂಡು ಕೂತಿದ್ದ. ಯಾಕಂದರೆ ನಾವು ಯಾರೂ ಕೂತಿರ್ಲಿಲ್ವಲ್ಲ, ಅವ್ನಿಗೆ ಸ್ವಲ್ಪ ಭಯನೇ. ಪ್ರತಿ ಸರಿ ನಮ್ಮ ಮನೆಯವ್ರು ಹೋಗ್ತಿದ್ರು, ಯಾಕೋ ಈ ಸರಿ ಅವ್ರು ನನಗೆ ಇಷ್ಟ ಇಲ್ಲ, ನಾನು ಬರೋಲ್ಲ ಹೋಗು ಅಂತ ಹೇಳ್ಬಿಟ್ರು. ಆಮೇಲೆ ಅವನೇ ಆರಾಮಾಗಿ ಅವ್ರಿಗೆ ಹೇಳ್ದೆ, ನೀಟಾಗಿ ಕರ್ಕೊಂಡೋಗಿ ಕರ್ಕೊಂಬನ್ನಿ ಅಣ್ಣ, ಸ್ವಲ್ಪ ಹೆದ್ರುಕೋತೀನಿ ಅಂತ ಹೇಳ್ಬಿಟ್ಟು ಅವರು ನೀಟಾಗಿ ಕರ್ಕೊಂಡೋಗಿ ಕರ್ಕೊಂಬಂದರು ರಕ್ಷಿನ. ಅಲ್ಲಿಂದ ನಾವು ಬರ್ತಾಯಿದ್ವಿ.
ಅಲ್ಲಂತೂ ಗುಲ್ಕನಂತೂ ತುಂಬಾ ಫೇಮಸ್ಸು. ಯಾಕಂದರೆ ಹೋಮ್ ಮೇಡ್ ಅವರೇ ಮನೇಲಿ ಮಾಡಿಕೊಂಡು ತೊಗೊಬರುವಂಥದ್ದು, ತುಂಬಾ ಚೆನ್ನಾಗಿರುತ್ತೆ ಗುಲ್ಕನು ಅಂತ ಹೇಳ್ತಿದ್ರು ಅವರು. ಆಮೇಲೆ ನಾವೇನು ಮಾಡಿದ್ವಿ, ಅಲ್ಲೆಲ್ಲೂ ನಿಲ್ಲಿಸಲಿಲ್ಲ. ಆಮೇಲೆ ನನಗೆ ಯಾಕೋ ಸಿಕ್ಕಾಪಟ್ಟೆ ಬಾಯಾರಿಕೆ ಆಗ್ತಾಯಿತ್ತು, ಇಲ್ಲಿ ನಿಲ್ಲಿಸಿದ್ವಿ, ಗಪ್ ಕಬ್ಬಿನ ಜ್ಯೂಸ್ ಕುಡಿಯೋಣ ಅಂತ ಹೇಳ್ಬಿಟ್ಟು. ನನಗಂತೂ ಸಿಕ್ಕಾಪಟ್ಟೆ ಬಾಯಾರಿಕೆ ಆಗಿಬಿಟ್ಟಿತ್ತು, ಅದಕ್ಕೆ ನಾನು ಕಬ್ಬಿನ ಜ್ಯೂಸ್ ತೊಗೊಂಡೆ. ಆಮೇಲೆ ನಮ್ಮ ಮನೆಯವ್ರು ಏನು ತೊಗೊಂಡ್ರು, ಆ ರಕ್ಷಿನೂ ಮತ್ತು ನಮ್ಮ ಮನೆಯವರು ಚುರುಮುರಿ ತೊಗೊಂಡ್ರು. ಚುರುಮುರಿ ಅಂತೂ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ರು. ಆಮೇಲೆ ಒಂದು ಬ್ರೆಡ್ಡು ಗುಲ್ಕನ್ ತೊಗೊಂಡಲ್ಲಿ ಟೇಸ್ಟ್ ಮಾಡಿದೆ ನಾನು. ಗುಲ್ಕನ್ ಅಂತೂ ತುಂಬಾ ಚೆನ್ನಾಗಿತ್ತು. ಆಮೇಲೆ ಅಲ್ಲಿ ತಿಂದ್ಬಿಟ್ಟು ಇಲ್ಲ ರೀ ನನ್ನ ನಾವು ಮನೆಗೂ ತೊಗೊಂಡೋಗೋಣ ಅಂತ ಹೇಳ್ಬಿಟ್ಟು ನನ್ನ ಮನೆಗೂ ತೊಗೊಂಬಂದೆ. ಅಷ್ಟೊಂದು ಚೆನ್ನಾಗಿತ್ತು ಟೇಸ್ಟು. ನೀವು ಯಾರಾದರೂ ಹೋದರೆ ಅಲ್ಲಿಗೆ ಒಂದ್ಸರಿ ಟ್ರೈ ಮಾಡಿ. ನಿಮಿಷಾಂಬ ದೇವಸ್ಥಾನದ ಹತ್ರ ತುಂಬಾ ಚೆನ್ನಾಗಿರುತ್ತೆ ಗುಲ್ಕನ್ ಅಂತೂ. ಅಲ್ಲಿಂದ ನಾವು ಇಲ್ಲಿ ಅಮ್ಮನ ಮನೆ ಹತ್ರ ಬಂದ್ವಿ. ಇಲ್ಲೊಂದು ದೇವಸ್ಥಾನ ಇದೆ. ನಾನು ತುಂಬ ನಂಬುವಂಥ ದೇವರು ಅಂದರೆ ಇವರೇ ಅಂತಲೇ ಹೇಳ್ಬೋದು. ಇಲ್ಲಿ ಪೂಜೆ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ನಾನು ಇಲ್ಲಿ ಒಂದೇನೆಂದರೆ ಅವಾಗಿಂದನೂ ಅಷ್ಟೇ ಇಲ್ಲಿ ಕೆರೆ ಈ ಥರ ಕಟ್ಟೆ ಏನೂ ಇಲ್ಲ. ಅಂದರೆ ಇಲ್ಲಿ ದೇವಸ್ಥಾನದ ಹತ್ರ ಏನೂ ಇಲ್ಲ, ಸ್ವಲ್ಪ ದೂರದಲ್ಲಿದೆ ಕೆರೆ. ಬೋರ್ವೆಲ್ಲಲ್ಲೇ ಒತ್ತಿ ಕಾಲು ಕೈನ ತೊಳ್ಕೊಬೇಕು. ನಾವು ಚಿಕ್ಕೋರಿದ್ದಾಗಿಂದನೂ ಇದೇ ಪದ್ಧತಿನೇ ಇರೋದಲ್ಲಿ. ಒತ್ತೋ ಬೋರ್ವೆಲ್ಲನ್ನು ಯಾರ್ಯಾರೆಲ್ಲ ನೋಡಿದ್ದೀರಾ, ಇನ್ನು ಅದನ್ನು ಯಾರ್ಯಾರು ಯೂಸ್ ಮಾಡಿದ್ದೀರಾ, ಅವ್ರು ಯಾರಾದರೂ ಇದ್ದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ, ಸರಿನಾ? ಇಲ್ಲಿ ಬಂದ್ವಿ. ನಾನು ಆಷಾಢ ಶುಕ್ರವಾರದಲ್ಲೇ ಬಂದು ಪೂಜೆ ಮಾಡಿಸ್ಬೇಕಂತ ಅಂದ್ಕೊಂಡಿದ್ದೆ, ಆದರೆ ಅದು ಆಗಿರಲಿಲ್ಲ ಪೂಜೆ ಮಾಡಿಸೋದಕ್ಕೆ. ಅದಕ್ಕೆ ಇವತ್ತು ಹೆಂಗೋ ಬಂದಿದ್ವಲ್ವ ಭೀಮನ ಅಮಾವಾಸ್ಯೆ ದಿನ ಸಾಯಂಕಾಲ ಪೂಜೆ ಮಾಡಿಸೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಪೂಜೆ ಮಾಡಿಸೋದಕ್ಕೆ ಅಂತ ಬಂದಿದ್ದೀವಿ. ನನಗಿಲ್ಲಿ ಪೂಜೆ ಮಾಡಿಸೋದ್ಮೇಲೆ ಸ್ವಲ್ಪ ಸಮಾಧಾನ ಆಯಿತು. ಆಮೇಲೆ ಇನ್ನೂ ಒಂದೇನು ಅಂದರೆ, ನನಗೆ ಸ್ವಲ್ಪ ಈ ದೇವಸ್ಥಾನಗಳಲ್ಲಿ ಸೀರೆನ ಉಡಿಸ್ತಾರಲ್ವ ದೇವ್ರಿಗೆ, ಉಡ್ಸಿರೋದನ್ನು ಸೇಲ್ಗೆ ಇಡ್ತಾರೆ ನೋಡಿ, ತೊಗೋಬೋದು ಅಂತ ಹೇಳ್ಬಿಟ್ಟು. ಹಂಗೆ ನಿಮಿಷಾಂಬ ದೇವಸ್ಥಾನದಲ್ಲಿ ತೊಗೊಳ್ಳೋಣ ಅಂತ ಅಂದ್ಕೊಂಡೆ. ಅಲ್ಲಿ ತುಂಬಾ ಕಾಸ್ಟ್ಲಿ, ಕಮ್ಮಿಗಂತೂ ತೊಗೊಳೋದಕ್ಕಾಗೋದೇ ಇಲ್ಲ. ಅದಕ್ಕೆ ನಾನು ಅಲ್ಲೇನು ತೊಗೊಳೋದು ಬೇಡ, ತುಂಬ ಜಾಸ್ತಿ ರೇಟು ಜಾಸ್ತಿ ಅಂತ ಅನ್ನಿಸ್ತು, ಬೇಡ ಅಂಥೇಳಿ ನಾನು ಬಂದ್ಬಿಟ್ಟೆ. ದೇವ್ರ ಸೀರೆನ ಆ ರೀತಿ ತೊಗೊಂಡು ನಾವು ಉಟ್ಕೋಬೋದಾ ಏನು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಕೆಲವೊಬ್ಬರು ದೇವ್ರ ಫಂಕ್ಷನ್ ಮಾಡಬೇಕಾದ್ರೆ ಇಲ್ಲಾಂದರೆ ಹಬ್ಬ ಹರಿದಿನ ಏನಾದರೂ ಮಾಡಬೇಕಾದ್ರೆ ಉಟ್ಕೋಬೋದು ಅಂತ ಹೇಳ್ತಾರೆ. ನನಗೂ ಅಷ್ಟೇ ಗೊತ್ತಿರೋದು. ನಿಮ್ಗೆ ಏನಾದರೂ ಬೇರೆ ಇದನ್ನು ತೊಗೊಂಡು ಉಟ್ಕೊಂಡ್ರೆ ಏನೂ ತೊಂದರೆ ಇಲ್ಲ ಅಂತ ಗೊತ್ತಿದ್ದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ.
ದೇವಸ್ಥಾನ ಹತ್ರ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ಅಮ್ಮನ ಮನೆಗೆ ಬಂದ್ವಿ. ಇನ್ನು ನಮ್ಮ ಮನೆಯವ್ರಿಗೆ ಪೂಜೆ ಮಾಡಿಲ್ಲ, ನಮ್ಮ ಪತಿ ದೇವ್ರಿಗೆ ಇವಾಗ ಪೂಜೆ ಮಾಡಬೇಕು. ದೇವಸ್ಥಾನ ಹತ್ರದಿಂದ ಬಂದಿದ್ದಾಯಿತು. ಅಮ್ಮ ಅಡುಗೆ ಮಾಡ್ತಾಯಿದ್ದಾರೆ. ಇಬ್ಬರು ಅಳಿದಿರು ಬಂದಿದ್ದಾರೆ ಇವತ್ತು. ಹಾಗಾಗಿ ಅಮ್ಮ ಹೆಸರುಬೇಳೆ ಮತ್ತು ಅಲಸಂದೆ ಕಾಳಕ್ಕೆ ಸಾಂಬಾರು ಮಾಡಿದ್ದಾರೆ, ಮತ್ತು ವಡೆ ಪಾಯಸ ಎಲ್ಲನೂ ಮಾಡಿದ್ದಾರೆ. ಇವಾಗ ಊಟ ಮಾಡಬೇಕು, ಇನ್ನೂ ಟೈಮ್ ಇತ್ತು. ಹಾಗಾಗಿ ಅಲ್ಲಿಂದ ಬಂದ್ವಲ್ವ ನಾವು, ಬಂದವರು ನಮ್ಮ ಮನೆಯವ್ರು ಯಾಕೋ ಸ್ವಲ್ಪ ಜಾಸ್ತಿ ನಂಗೆ ಸ್ಟ್ರೈನ್ ಆಗಿದೆ ಅಂತ ಹೇಳಿ ರೆಸ್ಟ್ ಮಾಡ್ತೀನಿ ಇರು ಅಂತ ಅಂದರು. ಅವ್ರು ಮಲಗಿದ್ದಾರೆ. ಈಗ ಅವ್ರನ್ನ ಎಬ್ಬಿಸಿ ಪಾದ ಪೂಜೆ ಮಾಡಿ ಆಮೇಲೆ ಊಟಕ್ಕೆ ಕೊಡಬೇಕು. ನಮ್ಮ ಮನೇಲಂತೂ ಪೂಜೆ ಮಾಡೋದು ಈ ಥರದ್ದೆಲ್ಲ ಅಂದರೆ ಏನು ಬೇಡ ಬಿಡು ಬಿಡು ಅಂತಾರೆ. ಇವಾಗ ನನ್ನ ಬಲವಂತಕ್ಕಾದರೂ ಮಾಡಿಸ್ಕೋತಾರೆ. ಇವಾಗ ಪೂಜೆ ಮಾಡಬೇಕು. ಅಮ್ಮ ಹಂಗೆ ವಡೆ ವಡೆ ಹಾಕ್ಕೊಡ್ಲಾ ಅಂತ ಕೇಳಿದ್ರು. ಅದಕ್ಕೆ ಇರಮ್ಮ ಒಂದು ನಿಮಿಷ ಅಂತ ಅಂದೆ. ಮಲಗಿದ್ದಾರೆ ಅವರು. ಪಾ ನಮ್ಮ ಪಾಪನ ಜೊತೆ ಅವರಿಬ್ಬರು ಆಟ ಆಡ್ತಾ ಇದ್ದಾರೆ. ಚಿಕ್ಕವರು ಗಂಡ ಹೆಂಡತಿ ಇಬ್ಬರೂ ನಮ್ಮ ಪಾಪನ ಜೊತೆ ಆಟ ಆಡ್ತಾ ಇದ್ದಾರೆ. ರಕ್ಷಿನೂ ಆಟ ಆಡ್ತಾ ಇದ್ದ. ನಮ್ಮ ಮನೇಲಿ ಉಯ್ಯಾಲೆ ಹಾಕಿದ್ದೀವಿ ಅಂತ ಹೇಳಿ ಅಮ್ಮ ಅಳಿಯ ಅಲ್ಲ ಮೊಮ್ಮಗನ ಒತ್ತಾಯದ ಮೇರೆಗೆ ಅಮ್ಮನೂ ನೋಡಿ ಉಯ್ಯಾಲೆನ ಹಾಕ್ಸಿದ್ದಾರೆ. ಇದು ಕಬ್ಬಣದ್ದಲ್ವ, ಅದಕ್ಕೆ ವೆಲ್ಡಿಂಗ್ ಮಾಡಿಸಿ ಮೊಮ್ಮಗನ ಸಾಹಸ ಮಾಡಿಸಿ ಮೊಮ್ಮಗನ ಫೈನಲಾಗಿ ಉಯ್ಯಾಲೆ ಬಂದಿದೆ. ರಕ್ಷಿ ರಕ್ಷಿಗೆ ಇವಾಗ ಫೈನಲಾಗಿ ಉಯ್ಯಾಲೆ ಇಲ್ಲೂ ಸಿಕ್ಕಿದೆ. ಅವನು ಯಾವಾಗಲೂ ಹೇಳ್ತಾ ಇದ್ದ, ಅಜ್ಜಿ ನಮ್ಮನೇಲಿ ಮಾತ್ರ ಉಯ್ಯಾಲೆ ಇದೆ ಅಂತ ಹೇಳ್ಬಿಟ್ಟು. ಅದಕ್ಕೆ ಅಮ್ಮ ಇಲ್ಲೂ ಅವನಿಗೋಸ್ಕರ ಅಂತಲೇ ಹಿಂಗೆ ಇಬ್ಬರು ಮೊಮ್ಮಕ್ಳಿಗೂ ಇನ್ನು ಆಡೋದಕ್ಕಾಗುತ್ತೆ ಅಂಥೇಳಿ ಉಯ್ಯಾಲೆ ತೆಗ್ದು ಅದನ್ನೊಂದು ಮಾಡ್ತಿದ್ದಾರೆ. ಪೂಜೆಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಪೂಜೆಗೆಲ್ಲ ರೆಡಿ ಮಾಡಿದ್ದೀನಿ. ನಂದೀಶ್ ಅವ್ರನ್ನ ಎಬ್ಬಿಸ್ಬೇಕು. ಅವರು ಸ್ವಲ್ಪ ನಿದ್ದೆ, ಬೆಳಗ್ಗೆನೂ ಸ್ವಲ್ಪ ಬೇಗ ಎದ್ದಿದ್ವಲ್ವ, ಹಾಗಾಗಿ ಅವರು ನಿದ್ದೆ ಮಾಡ್ತಾಯಿದ್ದಾರೆ. ಇವಾಗ ಅವ್ರನ್ನ ಎಬ್ಬಿಸಿ ಪಾದ ಪೂಜೆ ಮಾಡಿ ಆಮೇಲೆ ಊಟಕ್ಕೆ ಕೊಡಬೇಕು. ಬನ್ನಿ ಫಸ್ಟ್ ಅವ್ರನ್ನ ಎಬ್ಬಿಸೋಣ. ಈಗ ಅವ್ರನ್ನ ಎಬ್ಬಿಸೋದೇ ಒಂದು ದೊಡ್ಡ ಕೆಲಸ. ನಿದ್ದೆ ಮಾಡಬೇಕಾದ್ರೆ ಮಾತ್ರ ಅವ್ರನ್ನ ಎಬ್ಬಿಸೋದು ಸ್ವಲ್ಪ ಕಷ್ಟ, ಎದೊಳಲ್ಲ ಅವರು.
ಬಿಸಿನೀರು ತಗೊಳಕ ತಣ್ಣೀರು ತಗೋ.
ಬಿಸಿನೀರಾ ಈಗ ಹೇಳ್ದಲ್ರಿ.
ಏ ಕೊರಿತಾವ ಕಣಮ್ಮ ಅವು.
ಓ ಎಷ್ಟು ದಾರಿನೂ ಕುತ್ಕೊಳ್ಳಿಲ್ಲ ಅದನ್ನ.
ಮಾಡೋಕ್ಕಾಗಲ್ಲ.
ನೋಡಿ, ಇವಾಗ ಅವ್ರನ್ನ ಎಬ್ಬಿಸಿ ಸಾಹಸ ಮಾಡಿ ಪೂಜೆಗೆ ಅಂತ ಹೇಳಿ ಕೂರಿಸಿದ್ದೀನಿ. ಬೆಳಗ್ಗೆನೇ ಪೂಜೆ ಮಾಡೋಣ ಅಂತ ಅಂದ್ಕೊಂಡೆ, ನಾನು ಹೊರಡೋ ಗಡ್ಬಿಡಿಲಿ ಮಾಡೋದಕ್ಕಾಗಲಿಲ್ಲ. ಆಮೇಲೆ ಈ ವಿಡಿಯೋನ ಬಂದು ರಕ್ಷಿ ಶೂಟ್ ಮಾಡ್ತಾ ಇರೋದು, ಹಾಗಾಗಿ ಹೆಂಗೆ ಬೇಕು ಹಂಗೆಲ್ಲ ಮಾಡಿಬಿಟ್ಟಿದ್ದೇನೆ. ಅವ್ನಿಗೆ ಅಷ್ಟು ನೀಟಾಗಿ ಇನ್ನೂ ಮಾಡೋದಕ್ಕೆ ಬರಲ್ಲ ಅಲ್ವಾ, ಬರಲ್ಲ ಅನ್ನೋದಕ್ಕೆ ಬರಲ್ಲ ಅನ್ನೋದಕ್ಕಿಂತ ಹೆಚ್ಚಾಗಿ ವೀಡಿಯೋನ ಶೂಟ್ ಮಾಡಿಕೊಡ್ತಾನೆ ಅವನೇನಾದರೂ ನಾನು ಹೇಳಿದ್ರೆ ಈ ರೀತಿ ಮಾಡಿಕೊಡಪ್ಪ ಅಂತ. ಅವತ್ತು ಏನಕ್ಕೆ ಪಾಪು ಮಲ್ಕೋತಾ ಇದ್ದ, ನನ್ನ ತಂಗಿ ಪಾಪು ಇದ್ದಾನಲ್ಲ, ಅವನಂದ್ರೆ ಇವ್ನು ಜಾಸ್ತಿ ಇಷ್ಟ. ಅವ್ನು ಮಲ್ಕೋತಾ ಇದ್ದ, ಅವ್ರನ್ನ ಇವನು ಹೋಗೋದು ಎಬ್ರಿಸೋದು, ಬಾರೋ ಇಲ್ಲಿ ಚಿನ್ನಿ ಬಾರೋ ಇಲ್ಲಿ ಅಂತ ಅಂತ ಇದ್ದ. ಅದಕ್ಕೆ ನಾನು ರೇಗಿದೆ, ಅವ್ನು ಮಲ್ಕೋತಾವನೆ ಸುಮ್ಮನೆ ಇರೋ, ಅವ್ನು ಯಾಕೆ ಅಷ್ಟೊಂದು ಹಿಂಸೆ ಮಾಡ್ತೀಯಾ ಅಂತ ರೇಗದ್ನಲ್ಲ ಅಂತ ಹೇಳ್ಬಿಟ್ಟು ಮುಸ್ಕೊಂಡು ಹೆಂಗೆ ಬೇಕು ಆ ರೀತಿನೇ ವೀಡಿಯೋ ಮಾಡಿಕೊಟ್ಟಿದ್ದಾನೆ. ನಾನು ಅದೇ ಹೇಳ್ತಾ ಇದ್ದೆ, ರಕ್ಷಿ ನೀಟಾಗಿ ವೀಡಿಯೋ ಮಾಡ್ಕೊಡಂಗಿದ್ರೆ ಮಾಡಿಕೊಡು, ಇಲ್ಲಾಂದರೆ ಬೇಡ ಬಿಡು ಅಂತ. ಇಲ್ಲ ಬಿಡಮ್ಮ ಮಾಡ್ತೀನಿ ಅಂತ ಹೇಳಿ ವಾಯ್ಸ್ನ ಜೋರು ಮಾಡ್ಕೊಂಡು ಅವನೇ ವೀಡಿಯೋ ಮಾಡ್ತಾಯಿದ್ದ. ನನಗೆ ಗೊತ್ತಿರಲಿಲ್ಲ ಅವನು ವೀಡಿಯೋ ಮಾಡ್ತಾಯಿದ್ದಾನೆ ಅಂತ ಹೇಳ್ಬಿಟ್ಟು. ಫಸ್ಟು ಮಾಡ್ತಾಯಿದ್ದ ನೋಡಿದೆ, ಆಮೇಲೆ ಆಮೇಲೆ ಮಾಡ್ತಾಯಿಲ್ಲ, ಫೋನ್ ನೋಡ್ತಾ ಇದ್ದಾನೆ ಅಂತ ಅಂದ್ಕೊಂಡೆ. ಆಮೇಲೆ ಅವ್ನಿಗೆ ಎಷ್ಟು ಬರುತ್ತೋ ಅಷ್ಟನ್ನು ವೀಡಿಯೋ ಮಾಡಿಕೊಟ್ಟಿದ್ದಾನೆ. ಇದೇ ಇದು ಎರಡನೇ ವರ್ಷ ಅನಿಸುತ್ತೆ ಕರೆಕ್ಟು. ಹತ್ತು ವರ್ಷಕ್ಕೆ ಇದು ಎರಡನೇ ಸರಿ ನಾನು ನಮ್ಮ ಅಮ್ಮನ ಮನೇಲಿ ಪಾದ ಪೂಜೆ ಮಾಡ್ತಾಯಿರೋದು. ಫಸ್ಟ್ನೇ ಸರಿ ಅಂದರೆ ಮದುವೆ ಆದ ಹೊಸ್ತ್ರಲ್ಲಿ ಊರಲ್ಲೇ ಇರ್ತೀವಲ್ವ ಆಷಾಢ ಟೈಮಲ್ಲಿ, ಅವಾಗ ಒಂದು ಸರಿ ಮಾಡಿದ್ದೆ. ಆಮೇಲೆ ಇಲ್ಲಿ ಇದು ಎರಡನೇ ಸರಿ ಮಾಡ್ತಾ ಇರೋದು. ನಾನು ಪ್ರತಿ ಸರಿ ಇಲ್ಲೇ ಮಾಡೋದು. ಈ ಸರಿ ಮಾತ್ರ ಅಲ್ಲಿ ಮಿಸ್ ಮಿಸ್ ಆಗಬಾರ್ದಲ್ಲ ಅಂಥೇಳಿ ಹೆಂಗೋ ಅಲ್ಲೇ ಹೋಗಿದ್ವಲ್ಲ ಅಂತ ಅಲ್ಲೇ ಮಾಡಿದ್ದು. ಆದರೆ ಅಲ್ಲಿ ತುಂಬೆ ಹೂವು ಸಿಗಬೇಕಾಗಿತ್ತು, ನನಗೆ ತುಂಬೆ ಹೂವು ಸಿಗಲಿಲ್ಲ. ತುಂಬೆ ಹೂವು ಸ್ವಲ್ಪ ಬೇಗ ಬಾಡಲ್ಲ, ಅದಕ್ಕೆ ಆಯುಸ್ಸು ಜಾಸ್ತಿ ಅಂತ ಹೇಳ್ತಾರೆ. ಹಾಗಾಗಿ ನಾನು ಪ್ರತಿ ಸರಿ ಇಲ್ಲಿದ್ದಿದ್ರೆ ನನಗೆ ಸಿಗ್ತಿತ್ತು ತುಂಬೆ ಹೂವು. ತೋಟದ ಹತ್ರ ಕಿತ್ಕೊಂಬಂದು ಪೂಜೆ ಮಾಡ್ತಾಯಿದ್ವಿ. ಅಲ್ಲೆಲ್ಲೂ ಹೋಗಲಿಲ್ಲ ನಾನು, ಹಾಗಾಗಿ ಅಲ್ಲಿ ತುಂಬೆ ಹೂವು ಸಿಗಲಿಲ್ಲ ನನಗೆ. ಪ್ರತಿ ಸರಿ ನಾನು ಜಾಸ್ತಿ ತುಂಬೆ ಹೂವನ್ನೇ ಇಟ್ಟು ಪೂಜೆ ಮಾಡೋದು. ಅದಕ್ಕೆ ಯಾವ ರೀತಿ ಆಯುಸ್ಸು ಜಾಸ್ತಿ ಇರುತ್ತೋ ಅದೇ ರೀತಿ ನಮ್ಮ ಯಜಮಾನ್ರಿಗೂ ಇರಲಿ ಅಂತ ಹೇಳ್ಬಿಟ್ಟು ನಾನು ಯಾವಾಗಲೂ ಅದೇ ಹೂವನ್ನ ಇಟ್ಟು ಪೂಜೆ ಮಾಡೋದು. ಅದ್ರ ಜೊತೆಗೆ ಬೇರೆ ಹೂವನ್ನೂ ಹಾಕೋತೀನಿ. ಆದರೂ ತುಂಬ ಹೂವು ತುಂಬ ತುಂಬೆ ಹೂವು ತುಂಬಾ ಶ್ರೇಷ್ಠ ಅಂತ ಹೇಳ್ತಾರೆ. ಪೂಜೆ ಎಲ್ಲ ಮುಗಿಸ್ಬಿಟ್ಟು ಆಮೇಲೆ ಅಮ್ಮ ವಡೆ ಮಾಡ್ತಾಯಿದ್ರು. ಅವರು ಫಸ್ಟ್ನೇ ಸರಿ ಏನು ಮಾಡ್ತಾಯಿದ್ರು ಅಂದರೆ ಗಡ್ಬಿಡಿ ಮಾಡಿ ಸೀಸ್ಬಿಟ್ಟಿದ್ರು. ಅದಕ್ಕೆಲ್ಲ ಬಿಡಮ್ಮ ನಾನೇ ಬೇಯಿಸ್ತೀನಿ, ನೋಡಿ ನೀವು ಹೆಂಗೆ ಸೀಸ್ಬಿಟ್ಟಿದ್ದೀರಾ ಅಂತ ಹೇಳ್ಬಿಟ್ಟು ಅಮ್ಮನಿಗೆ ರೇಗಿಸ್ತಾ ಇದ್ದೀನಿ. ನೀವು ನೀಟಾಗಿ ಶೇಪೇ ಕೊಟ್ಟಿಲ್ಲ ನೋಡಿ, ಹೆಂಗೆ ಬೇಕು ಹಂಗೆ ಸುಟ್ಬಿಟ್ಟಿದ್ದೀರಾ ಅಂತ ಹೇಳ್ಬಿಟ್ಟು. ಅದಕ್ಕೆ ಅಮ್ಮ ನಾನು ಹೇಳ್ಕೊಟ್ಟಿದ್ದಕ್ಕಲ್ವೇನ್ರೆ ನೀವು ಅಡುಗೆ ಕಲ್ತಿರೋದು ಅಂತ ಹೇಳ್ಬಿಟ್ಟು ರೇಗಿಸ್ತಾಯಿದ್ರು. ನಮ್ಮಮ್ಮ ಹಂಗೇನೇನೆ ನಾವೇನಾದರೂ ಹೇಳಿದ್ರೆ ಅವ್ರು ಹಂಗೆ ರೇಗಿಸ್ತಾ ಇರ್ತಾರೆ. ನಾನೇನು ಹೇಳ್ಕೊಟ್ಟೇ ಇಲ್ಲ, ನೀವೇ ಎಲ್ಲ ಕಲ್ತ್ಕೊಬಿಟ್ಟಿದ್ದೀರ ಕಣೆ ಅಂತ ಹೇಳ್ಬಿಟ್ಟು. ಅಮ್ಮನ ಮನೇಲಿದ್ದಾಗ ಅಷ್ಟು ಪರ್ಫೆಕ್ಟಾಗಿ ಬರ್ ಬರ್ತಾ ಇರಲಿಲ್ಲ ನಮಗೆ. ಇವಾಗ ಮದುವೆ ಆದಮೇಲೆ ತುಂಬ ಪರ್ಫೆಕ್ಟಾಗಿ ಅಡುಗೆ ಮಾಡೋದನ್ನು ಕಲ್ತಿದ್ದೀವಿ. ಪೂಜೆನೂ ಅಷ್ಟೇ, ನಾನು ಅಷ್ಟೇ. ಮೊದಲು ಸ್ವಲ್ಪ ಸ್ವಲ್ಪ ಮಾಡ್ತಾಯಿದ್ವಿ, ಅಷ್ಟೊಂದು ನೀಟಾಗಿ ಬರ್ತಾ ಇರಲಿಲ್ಲ. ಆದರೆ ಇವಾಗ ಒಂದು ತಕ್ಕ ಮಟ್ಟಕ್ಕೆ ಪರವಾಗಿಲ್ಲ, ಏನೋ ಅಡುಗೆ ಮಾಡು ಮಾಡ್ಬೋದು. ಎಷ್ಟೇ ಜನ ಇದ್ದರೂ ಒಂದು ಅಡುಗೆ ಮಾಡ್ತೀನಿ ಅನ್ನುವಷ್ಟಕ್ಕೆ ಕಲ್ತ್ಕೊಂಡಿದ್ದೀನಿ. ಆ ಊಟಕ್ಕೆ ಬಂದು ಅಲಸಂದೆ ಕಾಳು ಸಾಂಬಾರು, ಅವಾಗ ಹೇಳಿದ್ನಲ್ಲ ವಡೆ, ಪಾಯಸ ಮತ್ತು ಕೋಸಂಬರಿ, ಅನ್ನ ಇಷ್ಟನ್ನು ಮಾಡಿದರು. ಒಂದು ಒಳ್ಳೆ ಊಟ ಮಾಡಿದ್ವಿ ಎಲ್ಲರ ಜೊತೆಲೇ ಕೂತ್ಕೊಂಡು. ಆ ಊಟ ಎಲ್ಲ ಮುಗಿಸಿದ್ವಿ. ಇವತ್ತಿನ ವ್ಲಾಗ್ ಇಷ್ಟೇ ಸ್ನೇಹಿತರೆ. ನಿಮಗೆಲ್ಲರಿಗೂ ಹೇಗೆ ಅನ್ನಿಸ್ತು ಏನು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಹೊಸ ವಿಡಿಯೋದೊಂದಿಗೆ ನಾನು ನಿಮ್ಮ ಜೊತೆ ಸಿಗ್ತೀನಿ. ಆದಷ್ಟು ಈ ವಿಡಿಯೋನ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. See in the next vlog.